ವಾರ್ಷಿಕೋತ್ಸವ ಸಂಭ್ರಮ ಆಚರಣೆ. ಬೀದರ್ ಮಹರ್ಷಿ ಶಾಲೆಯ ನಲವತ್ತ್ಮೂರನೇ ವಾರ್ಷಿಕೋತ್ಸವ ಕಾರ್ಯಕ್ರಮ ಬೀದರ್ ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಯಿತು. ಮುಖ್ಯ ಅತಿಥಿಯಾಗಿ ಆಗಮಿಸಿದ ಸೂರ್ಯಕಾಂತ್ ನಾಗಮಾರಪಳ್ಳಿ ಹಾಗೂ ಸುರೇಶ್ ಚನ್ನಶೆಟ್ಟಿ, ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಬೀದರ್ ರವರು ಕಾರ್ಯಕ್ರಮದ ಕುರಿತು ಮಾತನಾಡಿ ಮಕ್ಕಳಿಗೆ ಪ್ರಶಸ್ತಿ ನೀಡಿದರು. ಮಕ್ಕಳು ಡ್ಯಾನ್ಸ್ ಹಾಗೂ ಇನ್ನಿತರ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡುತ್ತಾ ವೇದಿಕೆಗೆ ಅಲಂಕರಿಸುವ ಹಾಗೆ ಶೋಭೆ ತಂದುಕೊಟ್ಟರು. ಇದೇ ವೇಳೆ ಮಾತನಾಡಿದ ಆಶಾರಾಣಿ ಪ್ರಾಂಶುಪಾಲರು, ಮಹರ್ಷಿ ಇಂಗ್ಲಿಷ್ ಮಾಧ್ಯಮ ಶಾಲೆ ಅವರು, ನಮ್ಮ ಕಾರ್ಯಕ್ರಮವನ್ನು ಯಶಸ್ಸು ಆಗಲಿಕ್ಕೆ ವಿದ್ಯಾರ್ಥಿಗಳ ಪೋಷಕರು ಕಾರಣ ಮತ್ತು ನಮ್ಮ ಶಾಲೆಯ ತಂಡ ಒಟ್ಟಾಗಿ ಕೂಡಿ ನಲವತ್ತ್ಮೂರನೇ ವಾರ್ಷಿಕೋತ್ಸವ ಆಚರಿಸಿದ್ದೇವೆ. ಇದಕ್ಕೆ ಸಹಕರಿಸಿದ ಪ್ರತಿಯೊಬ್ಬರಿಗೂ ಧನ್ಯವಾದ ತಿಳಿಸುತ್ತೇನೆ ಎಂದು ಹೇಳಿದರು. ಮತ್ತು ಸಾವನ್ ಸಾಗರ್ ಅವರು ಮಾತನಾಡಿ ಪ್ರತಿಯೊಬ್ಬರಿಗೆ ಅಭಿನಂದನೆ ತಿಳಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಸೈಯದ್ ಮುರ್ಖಾ ಪಾಷಾ, ವಿಷಯ ನಿರೀಕ್ಷಕರು, D D P I Bidar, Shivaraj Sagar, board of member, ಮಹರ್ಷಿ ಶಾಲೆ, ಪವನ್ ಸಿಂಗ್ ರಾಠೋಡ್, ಅಧ್ಯಕ್ಷರು, ವಿಡಿಯೋ ಹಾಗೂ ಫೋಟೋಗ್ರಾಫಿಕ್ ಯೂನಿಯನ್ ಬೀದರ್, ಮಲ್ಲಿಕ್ನಾಥ್ ಮಡಿಗೆ, ಯುವ ನಾಯಕ, ವಿಲಿಯಂ ಮೇತ್ರೆ, ನಿರ್ದೇಶಕರು, N N Metre global private limited ಮತ್ತು board of member, Maharshi school, Vijay Kumar Siddaram Shetty, Naveen Kumar Bavidoddi, Krishnagowda, Deena ಕೆನಡಿಕರ್ ಇನ್ನಿತರರು ಭಾಗಿಯಾಗಿದ್ದರು.
ಎಲ್ರಿಗೂ ನಮಸ್ಕಾರ. ನೀವೆಲ್ಲರೂ ಇಲ್ಲಿ ಬಂದಿದ್ದು ತುಂಬ ಖುಷಿ ಆಗ್ತಾ ಇದೆ. ಇವತ್ತು ನಮ್ಮ ಮಹರ್ಷಿ ಸ್ಕೂಲ್ನ forty third annual gathering ಪ್ರಾರಂಭ ನೈ ಸೋಚ್ ನೈ ಪಹಚಾನ್ ಸೆಲೆಬ್ರೇಷನ್ ನಡೀತಾ ಇದೆ. ನೀವು ನೋಡಿದ ಪ್ರಕಾರ ನಮ್ಮ ಮಕ್ಕಳೆಲ್ಲ ಇಲ್ಲಿ ತುಂಬ ಕಲ್ಚರಲ್ ಇವೆಂಟಲ್ಲಿ, like, they have celebrated all states, all culture, all events. As we named our annual day ಪ್ರಾರಂಭ ಅಂತ, ನಮ್ಮ ಈವೆಂಟ್ನು ಸ್ಟಾರ್ಟ್ ಆಗಿದ್ದು ನಮ್ಮ ರೂಟ್ಸಿಂದ, ನಮ್ಮ ಮೈಥಾಲಜಿಕಲಿಂದ. That's what even we focus most on our student. ನಾವು ನಮ್ಮ ಮಕ್ಕಳಿಗೆ ಬರೀ ಬುಕ್ಸ್, ಬರೀ ಟೆಕ್ಸ್ಟ್ ಬುಕ್ಸ್ ಓದಿದ್ರೆ ಮಾತ್ರ ಸಾ ಆ, ಸೀಮಿತರಲ್ಲ. Like, we mainly focus on their motor skills. ಮಾತು ಬಲ್ಲವನು ಎಲ್ಲಿ ಬಾಳ್ಬೋದು ಅಂತ ನಾವೆಲ್ಲ ಕೇಳಿರ್ತೀವಿ. ಅದ್ರ ಮೇಲೆ ನಾವು ಜಾಸ್ತಿ ಫೋಕಸ್ ಕೊಟ್ಟು ಮಕ್ಕಳಿಗೆ communication skills, motor skills, personality development session ಮೇಲೆ ಜಾಸ್ತಿ ಫೋಕಸ್ ಕೊಡ್ತೀವಿ. ನೀವೆಲ್ಲ ಇಲ್ಲಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. Thank you so much. Ma'am, Maharshi School is from first standard to tenth standard. We are also open for pre-primary. Admissions already start ಆಗಿದೆ. Also, we have summer camp going to start on first April. So ಯಾರಾದರೂ ಪೇರೆಂಟ್ಸ್ ಇಂಟ್ರೆಸ್ಟೆಡ್ ಇದ್ದರೆ ಬಂದು ವಿಸಿಟ್ ಮಾಡ್ಬೋದು. And one very important announcement ಇವತ್ತು ನಾವು ಆ್ಯನ್ಯುವಲ್ ಗ್ಯಾದ್ರಿಂಗಲ್ಲಿ ಮಾಡಿದ್ದು ಮೀಡಿಯಾ ಜೊತೆನೂ ನಾನು ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. We have got one social initiative. ಈ ಮಧ್ಯದಲ್ಲಿ ಕೋವಿಡ್ ಡ್ಯೂರೇಷನಲ್ಲಿ ಎಷ್ಟೋ ಜನ ಪೇರೆಂಟ್ಸ್ ಕಳ್ಕೊಂಡಿದ್ದವ್ರು ಇದ್ದಾರೆ, ಎಷ್ಟೋ ಜನ ಅವರಿಗೆ ಎಜುಕೇಷನ್ ಅಫೋರ್ಡ್ ಮಾಡೋಕ್ಕಾಗಲ್ಲ. ಆ ಥರ ಮಕ್ಕಳಿಗೆ ನಾವು ಕೈ ಬಿಡಬಾರ್ದು ಅಂತ ಮುಂದೆ ಬಂದು, if there is single parent, ತಂದೆ ಇಲ್ವಾ ಅಥವಾ ತಾಯಿ ಇಲ್ಲ ಅಂತಂದರೆ fifty percent concession. If no parents, then no fees. Hundred percent free ಆಗಿ ಅವರು ನಮ್ಮ ಹತ್ರ ಫಸ್ಟ್ ಸ್ಟ್ಯಾಂಡರ್ಡ್ ಅಡ್ಮಿಷನ್ ತೊಗೊಂಡ್ರೆ till tenth standard without any fees ನಾವು ಅವರಿಗೆ ಎಜುಕೇಷನ್ ಕೊಡೋಕೆ ಮುಂದಾಗಿದ್ದೀವಿ.
ಎಷ್ಟು ಜನರಿಗೆ?
ಸರ್, ವರ್ಷಕ್ಕೆ ಹತ್ತು ಸ್ಟೂಡೆಂಟ್ಗೆ ಇದು ಕೊಡಬೇಕಂತ ನಾವು ಅಂದ್ಕೊಂಡಿದ್ದೀವಿ.
ಯಾಕೆ ತಗೋಬೇಕಂತ ಅನಿಸ್ತು ನಿಮಗೆ?
ಆ್ಯಕ್ಚುಲಿ ತುಂಬ ಪ್ರಾಸ್ಪೆಕ್ಟಸ್ ಇದೆ. ಒಂದು ಸೋಷಲ್ ಕಾಲ್, ನಾವು ನಮ್ಮ ಕಡೆಯಿಂದ ಏನು ಮಾಡ್ಬೋದು, ನಾನು ವರ್ಷಕ್ಕೊಂದು ಹತ್ತು ಸ್ಟೂಡೆಂಟ್ಗೆ ಫ್ರೀಯಾಗಿ ಎಜುಕೇಷನ್ ಕೊಡ್ಬೋದು ಅಂತ ನನಗೆ ಅನ್ನಿಸ್ತು. ಅದಕ್ಕೆ ನಾವು ಇದಕ್ಕೆ ಮುಂದೆ ಬಂದ್ವಿ.
ನಿಮ್ಮ ಹೆಸರು?
ನನ್ನ ಹೆಸರು ಆಶಾರಾಣಿ ಸಾವಂತ್ ಸಾಗರ್ ಅಂತ. I'm a principal of Maharshi School.
Evening ಎಲ್ರಿಗೂ. ಆ, ಇಲ್ಲಿಗೆ ಬಂದಿದ್ದು ತುಂಬ ಖುಷಿ ಆಯಿತು. ನಾವು ನಲ್ವತ್ತ್ಮೂರನೇ ವಾರ್ಷಿಕೋತ್ಸವವನ್ನು ಸೆಲೆಬ್ರೇಟ್ ಮಾಡಿದ್ವಿ. ಇಲ್ಲಿ ನಾವು ಮೇನ್ಲಿ ಯೂಸ್ ಮಾಡಿದ್ದು ಕಲ್ಚರಲ್ ಇವೆಂಟು. ಅಂದರೆ ಪ್ರತಿಯೊಂದು ನಾವು ಮಕ್ಕಳಿಗೆ ನಮ್ಮ ಸ್ಟೇಟ್ ಹೇಗಿದೆ, ನಮ್ಮ ಇಂಡಿಯಾದಲ್ಲಿ ಯಾವ್ಯಾವ ಕಲ್ಚರಲ್ ಇವೆಂಟ್ಸ್ ಆಗ್ತಾ ಇರುತ್ತೆ, ಯಾರು ಯಾವ ಬ ದೇ- ದೇಶದಲ್ಲಿ ಯಾ- ಯಾವ ಭಾಗದಲ್ಲಿ ಯಾವುದು ಇವೆಂಟ್ ನಡೀತಾ ಇರುತ್ತೆ ಅಂತ ಹೇಳ್ತಿರಲ್ಲ, ಅದನ್ನು ನಾವು ಮಾಡೋಕ್ಕೆ ಟ್ರೈ ಮಾಡಿದ್ವಿ, and we are we were very succeed. ನನ್ನ ಹೆಸರು ಸಾವಂತ್ ಸಾಗರ್ ಅಂತೇಳಿ, ಪ್ರೆಸಿಡೆಂಟ್ ಆಫ್ ಮಹರ್ಷಿ ಸ್ಕೂಲ್.